Kannada ವರ್ಣಮಾಲೆಯ ಸ್ವರಗಳನ್ನು ಚಿತ್ರಸಹಿತ ಹಾಡಿನ ಮೂಲಕ ತಿಳಿಯೋಣ. ಅ ಎಂದರೆ ನನಗೆ ಅಮ್ಮನ ನೆನಪಾಗುವುದು. ಆ ಎಂದರೆ ನನಗೆ ಆನೆಯ ನೆನಪಾಗುವುದು. ಇ ಎಂದರೆ ನನಗೆ ಇಲಿಯ ನೆನಪಾಗುವುದು. ಈ ಎಂದರೆ ನನಗೆ ಈಶನ ನೆನಪಾಗುವುದು. ಉ ಎಂದರೆ ನನಗೆ ಉಂಗುರದ ನೆನಪಾಗುವುದು. ಊ ಎಂದರೆ ನನಗೆ ಊಟದ ನೆನಪಾಗುವುದು. ಋ ಎಂದರೆ ನನಗೆ ಋಷಿಯ ನೆನಪಾಗುವುದು. ಎ ಎಂದರೆ ನನಗೆ ಎಲೆಯ ನೆನಪಾಗುವುದು. ಏ ಎಂದರೆ ನನಗೆ ಏಣಿಯ ನೆನಪಾಗುವುದು. ಐ ಎಂದರೆ ನನಗೆ ಐದು ನೆನಪಾಗುವುದು. ಓ ಎಂದರೆ ನನಗೆ ಒಂಟೆಯ ನೆನಪಾಗುವುದು. ಓ ಎಂದರೆ ನನಗೆ ಓಟದ ನೆನಪಾಗುವುದು. ಔ ಎಂದರೆ ನನಗೆ ಔಷಧಿಯ ನೆನಪಾಗುವುದು. ಹಂ ಎಂದರೆ ನನಗೆ ಅಂಗಡಿಯ ನೆನಪಾಗುವುದು. ಅಹ ಎಂದರೆ ನನಗೆ ಖುಷಿಯ ನೆನಪಾಗುವುದು.